ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ದಾರೆ ಸದ್ಯದಲ್ಲೇ ಕ್ರಾಂತಿ ಆಗ್ಬೋದು ಅಂತ, ಬೇರೆ ರೀತಿ ಕ್ರಾಂತಿ.
ಗೊತ್ತಿಲ್ಲ ಸರ್, ಅವ್ರು ಯಾವತ್ತು ಶಾಸ್ತ್ರ ಹೇಳೋದು ಕಲ್ತ್ಕೊಂಡ್ರು ಸರ್?
ಕುದುರೆ ವ್ಯಾಪಾರ ನಡೀತಾ ಇದೆ ಅಂತೇಳಿ ಚಲವಾದಿ ನಾರಾಯಣ್ ಅವರು ಹೇಳ್ತಾ ಇದ್ದಾರೆ ಸರ್.
ಅವ್ರ ತಲೆ ಇದ್ರೆ ಆ ಥರ ಮಾತಾಡೋದೇ ಇಲ್ಲ ಸರ್.
ಕಾಂಗ್ರೆಸ್ ಐವತ್ತು
ಯಾರು ಕೊಡ್ತಾರೆ ಸರ್ ಎಪ್ಪತ್ತೈದು ಕೋಟಿ? ಅದೇನು ನಾಲಿಗೆ ಮೇಲೆ ಅದಕ್ಕೆ ಇದು ಎಲ್ಬಿಲ್ಲ ಅಂತ ಹೇಳ್ಬಿಟ್ಟು ಹೆಂಗೆ ಹೆಂಗೆ ಬೇಕು ಹಂಗೆ ಹೆಂಗೆ ಮಾತಾಡೋದು. ಅವ್ರು ಆ ವಿರೋಧ ಪಕ್ಷದ ನಾಯಕರು ಆಡೋ ಮಾತಲ್ಲ ಅಟ್ಲೀಸ್ಟ್ ವೆಯ್ಟ್ ಇರ್ಬೇಕಲ್ವ? ಯಾರು ಈ ಕಾಯ್ಕೊಂಡು ಕೂತಿರೋರು ಯಾರು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಇಸ್ಕೊಳಕ್ಕೆ ರೆಡಿ ಇರೋರು ಯಾರವ್ರೆ, ಕೊಡೋರು ಯಾರವ್ರೆ?
ಎಪ್ಪತ್ತೈದು ಕೋಟಿ ಫ್ಲ್ಯಾಟು ಕಾರ್
ತಲೆ ಇಲ್ದವ್ರು ಅವ್ರನ್ನ ತಗೊಂಡೋಗಿ ವಿರೋಧ ಪಕ್ಷದ ನಾಯಕರು ಮಾಡ್ಯವ್ರು. ಹಾಂ, ತಲೆ ಬುಡ ಇಲ್ದವ್ರನ್ನೆಲ್ಲ ತಗೊಂಡೋಗಿ ಅಲ್ಲಿ ಅಂತ ಒಳ್ಳೆ ಒಳ್ಳೆ ಪೋಸ್ಟಿಗೆ ಕುಂಡ್ರಿಸಿದ್ರೆ ಇನ್ನೇನು ನಾವು ನಿರೀಕ್ಷಣೆ ಮಾಡೋಕ್ಕಾಗುತ್ತೆ?
ಬಣ ಇದೆಯಾ ಸರ್ ಆ ಥರ?
ಸಮಾಜಕ್ಕೆ ಏನಾದರೂ ಯಾವುದೂ ಬಣ ಇಲ್ಲ. ಯಾರು ಹೇಳ್ಯವ್ರೆ ಈ ಬಣದಲ್ಲಿ ನಾನಿದ್ದೀನಿ, ಆ ಬಣದಲ್ಲಿ ನಾವಿದ್ದೀವಿ ಅಂತ ಯಾರು ಇದುವರೆಗೂ ಹೇಳಿರೋ ಒಬ್ಬರು ಶಾಸಕರು ತೋರಿಸಿ. ಹೈಕಮಾಂಡ್ ಬಿಟ್ಟು ಬೇರೆ ವಿಚಾರಗಳನ್ನ ಯಾರೂ ಪ್ರಸ್ತಾಪ ಮಾಡಿಲ್ಲ. ಆಮೇಲೆ ಎಲ್ಲೂ ಕುದುರೆ ವ್ಯಾಪಾರನೂ ನಡೆದಿಲ್ಲ. ಯಾರೂ ಅಷ್ಟೊಂದು ನಿಕೃಷ್ಟವಾಗಿ ಯಾರೋ ಕೊಡೋ ದುಡ್ಡಿಗೆ ಕಾಯ್ಕೊಂಡು ಕೂತಿಲ್ಲ ಯಾರೂ. ಆ ಥರ ಯಾರೂ ಹೋಗ್ತಕ್ಕಂಥವ್ರು ಯಾರೂ ಇಲ್ಲ.
ಡಿ ಡಿ ಕೆ ಸಿ ಅವ್ರ ಪರವಾಗಿ ಎಷ್ಟು ಜನ ಶಾಸಕರಿದ್ದಾರೆ ಸರ್? ಒಂದು ಅಂದಾಜು
ಗೊತ್ತಿಲ್ಲ ಸರ್, ನಾವೆಲ್ಲ ಕಾಂಗ್ರೆಸ್ಸಾಗಿದ್ದೀವಿ ಅಷ್ಟೇ.
ಸರ್ ಈಗ ಸಿ ಎಮ್ಮು
ಒಂದು ಅಂದಾಜು ಸರ್.
ಗೊತ್ತಿಲ್ಲ, ಹೆಂಗೆ ಕೇಳೋಕ್ಕಾಗುತ್ತೆ? ಈಗ ನಾನು ಯಾರ ಜೊತೆಲಿದ್ದೀನಿ ಅಂತ ನಿಮ್ಗೆ ಹೆಂಗೆ ಗೊತ್ತು? ನಾನೇನಾದ್ರು ಹೇಳ್ಕೊಂಡ್ರೆ ಅತ್ತ ಇದ್ದೀನಿ ಇತ್ತ ಇದ್ದೀನಿ ಅಂತ ಹೇಳ್ಕೊಂಡ್ರೆ ನೀವು ನಿರೀಕ್ಷಣೆ ಮಾಡ್ಬೋದು.
ಸರ್, ಅವರಿಗೂ ಒಂದು ಸ್ಥಾನಮಾನ ಸಿಗಬೇಕು, ಅವಕಾಶ ಸಿಗಬೇಕು ಡಿ ಕೆ ಸಿ ಅವರಿಗೆ ಅಂತ ಇದೆಯಾ ತಮ್ಮ ಮನಸ್ಸಲ್ಲಿ ಇದೆಯಾ ಅಂತ? ಅವ್ರಿಗೂ ಅವರಿಗೂ ಒಂದು ಅವಕಾಶ ಸಿಗಲಿ.
ಸರ್ ಸಿಕ್ಕೈತಲ್ಲ, ಡೆಪ್ಟಿ ಸಿ ಎಮ್ ಆಗಿಯವರೆಲ್ಲ.
ಅಲ್ಲ, ಸಿ ಎಮ್ ಸಿ ಎಮ್ ಸ್ಥಾನದ್ದು
ಸಿ ಎಮ್ ಸ್ಥಾನ ಅದ್ರ ಬಗ್ಗೆ ಮಾತಾಡೋಕ್ಕೆ ನಮ್ಗೆ ಏನು ಅರ್ಹತೆ ಐತೆ ಸರ್?
ಅಲ್ಲ ಸರ್, ಎಲ್ಲರೂ ಸಿ ಎಂ ಆಗಬೇಕು ಅಂತ ಕೇಳ್ತಾ ಇದ್ದಾರೆ, ಆದರೆ ಡಿ ಕೆ ಅವ್ರು ಯಾಕೋ ಮೌನ ವಹಿಸ್ಬಿಟ್ಟಿದ್ದಾರೆ.
ಹಾಂ ಹಾಂ ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು. ಡಿ ಕೆ ಅವ್ರ ಮನಸ್ಸಲ್ಲಿ ಏನೈತೋ ನಮ್ಗೇನು ಗೊತ್ತಾಗುತ್ತೆ?
ಅಲ್ಲ, ತಮಗೆ ಹತ್ತಿರದವರು ಅವರು.
ನ ಅಲ್ಲ, ಎಲ್ಲರೂ ಹತ್ತಿರದವರು, ಮುಖ್ಯಮಂತ್ರಿಗಳು ಹತ್ತಿರನೇ, ಡಿ ಕೆ ಅವರು ಹತ್ತಿರನೇ.
ಹ್ಞೂ
ಅವ್ರೇನು ಅವ್ರು ದೂರ ಇವ್ರ ಹತ್ರ ಅಂತ ಏನಿಲ್ಲ. ನಾವು ಹೋದಾಗಲೂ ಯಾವತ್ತೂ ಒಂದು ದಿವಸನೂ ಪರ್ಸ್ನಲಾಗೆ ಅವರು ಯಾವತ್ತೂ ಈ ವಿಚಾರ ಪ್ರಸ್ತಾಪ ಮಾಡಿಲ್ಲ.
ಹ್ಞೂ
ಮಾಡಿಲ್ಲದ ಗೊತ್ತಿಲ್ಲದ ಸುಮ್ಮನೆ ಊಹಾಪೋಹ ಇಟ್ಕೊಂಡು ಹೇಳೋದು ಎಷ್ಟು ಸರಿ ಇರುತ್ತೆ? ಅದಕ್ಕೆ ಬೆಲೆನೂ ಇರಲ್ಲ, ಆ ಮಾತಿಗೆ ಬೆಲೆನೂ ಇರಲ್ಲ.
ಅಲ್ಲ,
ಈಗ ಒಂದು ಮಾತು ಹೇಳೋದು, ಇನ್ನೊಂದು ಅರ್ಧ ಗಂಟೆಗೆ ಇನ್ನೊಂದು ಮಾತು ಹೇಳೋದು, ಹೆಂಗೆ ಬೇಕು ಹಂಗೆ ಮಾತಾಡ್ರಿ, ಅದಕ್ಕೆ ವ್ಯಾಲ್ಯೂ ಎಲ್ಲಿರುತ್ತೆ?
ಆಗ ತಾವು ಡೆಲ್ಲಿಗೆ ಹೋಗಿದ್ದು ಸಿ ಎಂ ಬದಲಾವಣೆ ಆಗತ್ತೆ ಅನ್ನುವಂತಹ ವಿಚಾರ ಕೇಳಿ ಹೋದ್ರು ಅಥವಾ ಸಂಪುಟ ಪುನರಚನೆ ಆಗುತ್ತೆ ಅಂತ ವಿಚಾರ ಕೇಳಿ?
ಸರ್ ಈಗ ಸಿ ಎಮ್
ನಾವು ಸಂಪುಟ ಪುನರಚನೆ ಮಾಡ್ತೀವಿ ಇಂಥ ವಿಚಾರಗಳು ಪ್ರಸ್ತಾಪ ಆಗಿದ್ದಕ್ಕೆ ಹೋಗಿದ್ದು ಅಷ್ಟೆ.
ಹಾಂ
ನಾವು ಸಿ ಎಂ ಬದಲಾವಣೆ ಆಗುತ್ತೆ ಅನ್ನೋದು ನಮಗೇನು ನಿರೀಕ್ಷೆನೂ ಇಲ್ಲ.
ಹ್ಞೂ
ನಾವು ಆ ಥರ ಐಡಿಯಾನೂ ಇಟ್ಕೊಂಡಿರಲಿಲ್ಲ. ಸಂಪುಟ ಇವತ್ತು ನಾಳೆ ಆಗ್ಬೋದೇನೋ, ಎರಡೂವರೆ ವರ್ಷ ಆಯ್ತಲ್ಲ, ಆಗ್ಬೋದೇನೋ ಅಂತ ಎಲ್ಲರೂ ಹೋಗ್ತಿದ್ರಲ್ಲ.
ಹ್ಞೂ ಹ್ಞೂ
ಈ ಸಿ ಎಮ್ ಅವ್ರು ಹೋದಾಗ ಸುಮಾರು ಮೂವತ್ತು ನಲ್ವತ್ತು ಜನ ಶಾಸಕರುಗಳು ಎಲ್ಲ ಹೋಗಿದ್ರು.
ಹ್ಞೂ
ಡಿ ಕೆ ಅವ್ರು ಹೋದಾಗೆಲ್ಲ ನಾವು ಹೋಗಿಲ್ವಲ್ಲ ನೋಡೋ, ನಮ್ಮದು ಒಂದು ಅಭಿಪ್ರಾಯ ಹೇಳ್ಬರೋಣ ಅಂತ ಹೋಗಿದ್ದು ಅಷ್ಟೆ.
ಹ್ಞೂ ಹಾಂ
ಸರ್ ಹಿಂದೆ ಸಿ ಎಮ್ಮು ನಾನೇ ಫುಲ್ ಟರ್ಮ್ ಸಿ ಎಂ ಆಗಿರ್ತೀನಿ ಅಂತ ಹೇಳೋರು. ಇತ್ತೀಚೆಗೆ ಹೈಕಮಾಂಡ್ ಮಾತನ್ನ ನಾನು ಕೇಳಬೇಕು, ಡಿ ಕೆ ಶಿವಕುಮಾರ್ ಕೇಳಬೇಕು, ಈ ಥರ ಮಾತುಗಳು ಬರ್ತಿದೆ. ಸೊ ಅದ ಬದಲಾವಣೆ ಏನಾದ್ರು ಅವ್ರ ಮಾತಲ್ಲಿ ಆಗಿರೋ ಬದಲಾವಣೆನ
ಸಹಜವಾಗಿ
ಹೈಕಮಾಂಡ್ ಹೇಳಿದ್ರೆ ನಾನೇ ಐದು ವರ್ಷ
ಗಮನಿಸಿದ್ರೆ ಹೇಗೆ ಅಂತ
ಸರ್, ಹೌದು, ಅದ್ರಾಗೇನು ತಪ್ಪೇನೈತೆ?
ಸಿ ಎಂ ಆಗಿರ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಸರ್ ಸರ್ ಈಗ
ಅಲ್ಲ ಅವ್ರ ಮಾತಿನ
ಹೈಕಮಾಂಡ್ ಹೇಳಿದರೆ ಹೈಕಮಾಂಡ್ ಹೇಳಿದ್ರೆ ಇರ್ತಾರೆ.
ಮಾತ್
ಅಲ್ಲ, ಸಂಪುಟ ಪುನರಚನೆ ಮಾಡಲಿಕ್ಕೆ ಯಾರಿಗೆ ಅವಕಾಶ ಕೊಡ್ತಾರೋ ಅವರೇ ಮುಂದುವರಿಯುವಂಥದ್ದು ಪೂರ್ಣಾವಧಿಗೆ. ಆ ಥರ ಆ ಥರ ಏನಿದೆ ಅಂತ?
ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ. ಅದು ಹೆಂಗೆ ಅದು ಹೆಂಗೆ ಏನೇನಾಗುತ್ತೋ ಗೊತ್ತಾಗಲ್ಲ ನಮಗೆ.
ಹಾಂ,
ಹೈಕಮಾಂಡ್ ಲೆವೆಲ್ಗೆ ಮಾತುಕತೆ ಆಗಿರ್ತಕ್ಕಂಥದ್ದು ನಾವು ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ ಇವರೆಲ್ಲ ಹೇಳೋದಕ್ಕೆ.
ರೀಶಫಲ್ ಆಗುತ್ತಾ?
ಅಷ್ಟು ಬಿಟ್ಟರೆ ನಮಗೇನು ಗೊತ್ತಿದೆ?
ಸರ್ ನೀವೇನಾದರೂ
ಆದರೆ
ಆಯ್ತು ಬಿಡ್ರಪ್ಪ, ಏನು ಮಾತಾಡೋದು?
ಸಚಿವ ಸ್ಥಾನದ ಆಕಾಂಕ್ಷೆ.
ಹ್ಞೂ ಸರ್, ಅದಕ್ಕೆ ಹೋಗಿದ್ದು ನಾನು ಡೆಲ್ಲಿಗೆ.
ಹಾಂ
ಯಾವ ಪೋರ್ಟ್ಫೋಲಿಯೋ ಏನಾದ್ರೂ ಮ್ಯಾನೇಜ್ ಮಾಡ್ತೀರಿ ಈಗ ಕೇಳ್ತೀವಿ ಸರ್.
ಏ ಸರ್, ಅವೆಲ್ಲ ಹೇಳಿ ಹುಚ್ಚರು ಅಂತಾರೆ ನನ್ನ, ನೋಡಿದವ್ರು ಹುಚ್ಚರು ಅಂತಾರೆ. ಯಾರು ತಲೆ ಕೆಟ್ಟವ್ರು ಮಾತಾಡ್ಬೇಕು ಹಂಗೆ. ನಾನು ಅದೇ ಹಾಕ್ತೀನಿ ಇದೇ ಹಾಕ್ತೀನಿ ಇಲ್ಲ
ಅಲ್ಲ, ಆಸಕ್ತಿ ಮೇರೆಗೆ ಯಾವ್ದಾದ್ರು ಇದೆ ಖಾತೆ ಅಂತ ಹೇಳಿ.
ಇಂಥದೇ ಖಾತೆ, ಇಂಥದ್ ಖಾತೆಯಲ್ಲಿ ಕೆಲಸ ಮಾಡ್ಬೇಕು ಅನ್ನೋ ಆಸೆ ಇರೋದು ಅಂತದ್ದು
ಸರ್. ಸರ್ ನಮಗೆ ಕೊಟ್ಟರು ಸಂತೋಷ, ಕೊಡದಿದ್ರೂ ಸಂತೋಷ. ನಾವು ನಿರಂತರವಾಗಿ ಜನರ ಜೊತೆ ಇರೋರು. ಇನ್ನು ಬಡವ್ರ ಬಗ್ಗರಿಲ್ಲಿ ಅವರೆಲ್ಲ ಇವ್ರ ಜೊತೆ ಕೂತ್ಕೊಂಡು ಕೆಲಸ ಮಾಡ್ತೀವಿ. ನಮಗೆ ಅದು ಕೊಟ್ಟರೆ ಕೆಲಸ ಮಾಡ್ಬೋದು, ಇದು ಕೊಟ್ಟರೆ ಕೆಲಸ ಮಾಡ್ಬೋದು ಅನ್ನೋದೆಲ್ಲ ಸುಳ್ಳು, ಕ ಅವರ ಕಲ್ಪನೆಗಳಷ್ಟೇ. ಅಧಿಕಾರದ ಆಸೆಗೋಸ್ಕರ ಹೇಳ್ಕೊಬೇಕಷ್ಟೇ. ನಾನು ಅದನ್ನು ನಾನು ಬರಲ್ಲಪ್ಪ ಅಂತಲೇ ಹೇಳಿದೆ ರಂಗನಾಥ್ಗೆ, ನನಗೆ ಯಾವುದು ಕೇಳಲ್ಲ, ನೀನು ಜೂನಿಯರ್ ಅಂತ.
ಸರ್, ಈಗ ಭಾರತಿ ಶ್ರೀನಿವಾಸ್ ಅವರು ಮೊನ್ನೆ ಒಂದು ಪ್ರೊಟೆಸ್ಟ್ ಮಾಡ್ತಾಯಿದ್ದರು
ನಿಮ್ಮ ಕ್ಷೇತ್ರದಲ್ಲಿ.
ಕ್ಷೇತ್ರದಲ್ಲಿ ಡೈರಿಗೆ.